ಹೋಗ್, ಅವನ ಜೋಡಿ ಸುಖವಾಗಿ ಹೋಗ್, ಹಾಳಾಗಿ ಹೋಗ್. ಹೇ ಬಂದರ ಬಾಯಿಲ್ಲ ಹೊಯ್ಕೊತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊತ ಹೋಗ, ನಿನಗನ ಬಂಗಾರ ನಿನಗನ ಬಂಗಾರ ನಿನಗನ ಬಂಗಾರ ಬಂಗಾರ.
ನನಗೇನ ಬಂಗಾರ ಕೊಡಿಸಿ, ನನಗೇನ ಬೆಳ್ಳಿ ಕೊಡಿಸಿ, ನನಗೇನ ಬಂಗಾರ ಕೊಡಿಸಿ, ನನಗೇನ ಬೆಳ್ಳಿ ಕೊಡಿಸಿ.
ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲೇವ? ನಾನು ಅಂಡರ್ ಹರಿದು 6 ತಿಂಗಳಾತು. ಇಷ್ಟೇ ನೋಡ್ರಿ ಹುಡುಗಿಯರು, ಅದು ಕೊಡಿಸು ಇದು ಕೊಡಿಸು, ಮೊಬೈಲ್ ಕೊಡಿಸು, ಮೊಬೈಲ್ ಕರೆನ್ಸಿ ಹಾಕಿಸು. ನಮಗೆ ಅಟ್ಟ ಫೋನ್ ಮಾಡಲ್ಲ ಇವು. ಇಡೀ ಊರಿಗೆ ಹಾದ ನಮಗೆ ಬಂದಿರ್ತದ ಫೋನ್ ಅದು. ನೋಡ್ರಿಪ್ಪ, ಅವ್ರು ಇವ್ರು ಕೊಡಿಸಾಗ ಅಳಗಲಾಗ ಹಾಕಿ ಹೋಗ್ಬೇಡ್ರಿ. ಇವ್ ನಾವು ಹುಡುಗಿಯರಿಗೋಸ್ಕರ ಜಲಮಾನ ಕೊಡಕ್ಕೆ ಹೋಗ್ಬೇಡ್ರಿ. ಇನ್ನೂ ನಮ್ಮ ರಾಯನ ಕೊಟ್ಟಂಗೆ ದೇಶಕ್ಕೋಸ್ಕರ ಜೀವ ಕೊಡ್ರಿ. ಆ ದೇವ್ರ ಸ್ವರ್ಗ ಕರ್ಕೊಂಡು ಹೋಗ್ಕಣ. ಇವ್ ನಾವು ಇಂಥ ಕೊಡೋರಿಗೆ ಬಂಗಾರ ಬೆಳ್ಳಿ ಕೊಡಿಸಿದ್ರೆ ಅದಕ್ಕೆ ನರಕದಾಗ ಬೀಳ್ರಿ ನಿಮ್ಮ ಊರತನ.
ಕರಿತಾ ಇದ್ರೆ ನನ್ನ.
ನಿನ್ನ ಟಾಮಿ ಕರಿತಿದ್ಯಪ್ಪ, ಅವನು ಹೆಂಗದ ಕರಿತಿದ್ದೆ. ಕ್ಯಾನ್ಸರ್ ಪೇಷಂಟ್ ಬಾಯ್ ಹೋಗ್. ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅಕ್ಕಿ ಮಗಳೇನ ನಿಮ್ಮ ಅವನ ಮಗಳೇನ? ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ?
ಏ,
ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ? ಕರೀತಾ ಇದೆಯಾ ನನ್ನ?
ಯಾಕೆ ತ್ರಾಸ ಮಾಡ್ಕೊಳಕತ್ತಿ?
ತ್ರಾಸ ಆಗುದಿಲ್ಲವ ಮತ್ತ.
ತ್ರಾಸ ಮಾಡ್ಕೋಬೇಡ.
ತ್ರಾಸ ಮಾಡಿ ಇನ್ನು ಏನ್ ಮಾಡ್ಬೇಕಂತ ಮಾಡಿ ಹಿಂಗ್ ಮಾಡಿ ತ್ರಾಸ ಸಾಕಾಗುಲ್ಲ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿದ ನನ್ನ ಮನಸ, ಮಾಡೋ ಹೆಂಗ ಗೆಳೆಯ ನಿನಗ ಮೋಸ, ಮಾಡೋ ಹೆಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯ, ಕೂಳ ಬಿಟ್ಟ ಅಳತೀಯ, ಬಾಳ ಬಿಟ್ಟ ಬರತೀಯ, ಕೂಳ ಬಿಟ್ಟ ಅಳತೀಯ, ಒಳ್ಳೆ ಒಗಟಾನ ಗೆಳತಿ ನಿಂಗ. ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ನೋಡೋಣ ಎಚ್ಚರ ಎಡೆಯ, ಮನೆ ಹುಡುಗನ ದೇವರ ಗುಡಿಯ, ನನ್ನ ಕಡೆಯ ಮೀಸಲ ಎಡೆಯ, ತುಂಬಿ ಕಳಿಸ್ಯಾರ ಗುಡಿಯ, ಹಿಡಿದಂಗಾತು ಬೆಂಕಿ ಗಿಡಿಯ, ಎನ್ನಿತು ನೀನ ನನ್ನ ಗೆಳೆಯ.
ಎದಕ್ ಹೊಡಿತೆ?
ಏನಂದಿ?
ಜ್ಞಾನಿ
ಏಯ್!
ಇರ್ಲಿ ಬಿಡು, ಏನ್ ವ್ಯತ್ಯಾಸ ಐತಿ? ಗೆಳೆಯ ಏನಿಯ ಮುಗಿದೋತಲ್ಲ. ಅವ ಗೆಳೆಯ, ನಾ ನಿನಗ ಏನು ಹುಡುಕ್ತಾ ಇದ್ದೆ?
ಅಲ್ಲಿ ತಗೋ, ಅದನ್ನ ತಗೋ, ಹಿಂಗೆ ಹಾಸಿ ಬರೋ ರೊಕ್ಕ ಹಾಕ್ತಾರ. ಹೋ, ಸುಮ್ಮನೆ ಇಲ್ಲಿ ಯಾಕೆ ಓಡಾಡಕತ್ತಿ? ಏನ್ ಕೇಳಾಕತ್ತಿ ಅವ್ರನ್ನ? ಬಾಯರ ಐತಿ ಇಲ್ಲಿ ನಿನಗೆ ಭಿಕ್ಷೆಯ?
ಎದಕ್ಕ?
ಮೊದಲು ನಿಂದ ನೋಡ್ಕೋ. ಟಾಮಿ ಟಾಮಿ
ಕರಿತಾ ಇದ್ದೀನಿ ನನ್ನ.
ನಿಮ್ಮವ್ ಕರಿತಾಳ ಹೋಗಲ್ಲಿ.
ಜನರೇ, ನನ್ನ ಟಾಮಿ, ನನ್ನ ಡಬ್ಬಿ ಉಳಿದು ಬಿಟ್ಟಿದೆ. ಬೇಡ.
ಸುಮ್ಮನೆ ಟಾಮಿ ಹುಡುಕಾಡ್ತಾನೋ, ನೀ ಸುಮ್ಮನೆ ನಿಂದ್ರು,
ನಿನಗೆ ಬರಬ್ಬರ್ ಸಿಕ್ಕಂತ ಅವ ನನ್ನಂತ ಒಳ್ಳೆ ಹುಡುಗ ಮೋಸ ಮಾಡಿ ಅಂದ್ಮೇಲೆ ಇಂಥ ಉಪ್ಪೆ ನನ್ನ ಮಗ ಸಿಕ್ಕದ ಬರಬರಾಗೈತಿ.
ತಂದು ಹಸ್ತಾನವ. ವಿಚಾರ ಮಾಡಬೇಡ.
ನಿಮ್ಮವ್ರು ನನಗೆ ಮೋಸ ಮಾಡಿ ಇವತ್ತು ಮದುವೆ ಮಾಡ್ಕೊಂಡು ಪ್ರಥಮ ರಾತ್ರಿ ಮಾಡ್ಕೊಳಕತ್ರಿ, ನಂದು ಇವತ್ತು ಕತ್ತಲ್ ರಾತ್ರಿ. ನಿಮ್ಮ ಪಾಲಿಗೆ ಇವತ್ತು ಪ್ರಥಮ ರಾತ್ರಿ.
ಅಷ್ಟು ಮುಣ್ಕೊಂಬಿಡ್ ನೀನು. ಡಬ್, ಹಾ ಡಬ್ ಮುಣ್ಕೊ, ನರ ಜಗ್ತಿರ್ತಾವ. ಏನ್ ಮಾಡ್ಲಿ ಇದನ್ನ ಕಟ್ಕೊಂಡು ನಾನು?
ನೀ ಏನು ಮಾಡ್ಬೇಡ,
ನೋಡ ಹೆಂಗ್ ಬಿದ್ ನೋಡ.
ದಿವಸ ಹಿಂಗ ನೋಡಿ ಅಮ್ಮ ಹಿಂಗ ಬೀಳ್ತಾನ, ನೀವು ಇನ್ನೊಂದು ತಾಸಿಗೆ ಹೇಳ್ತತ್ತ ಈಗ ಹೇಳ್ತತ್ತ. ನಿಮ್ಮ ಮೂರು ಇಟ್ಟು ಆತ್ಮ ಮರಗಿಸಿ ಅಂದ್ರೆ ಚಲೋ ಆಕತ್ತ ತಿಳಿದ್ರನ್ನ ಬರಬ್ಬರಾಗೈತಿ. ನಿಮ್ಮವ್ರು ಹಿಂಗಾಗಲಿ ನಿಮಗ. ಈ ಪ್ರೇಮಿಗಳಿಗೆ ಯಾರ್ಯಾರು ಮೋಸ ಮಾಡಿ ಮದುವೆ ಹಾಕಿರೋ ನಿಮ್ಮವ್ರು ಎಲ್ಲರದು ಫಸ್ಟ್ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರ್ ನಿಮ್ಮವ್ರು. ನೀವು ಮತ್ತೆ ಎಲ್ಲಿ ಮಕ್ಕೋತಿ?
ಕಾಟ ಬೇಕಾ ಮನ್ಕೊಳಂಗಿಲ್ಲ ನಾನು. ನೆಲದ
ಭೂಕಂಪ ಒಳಗ ಹೋಗಿ ನಿಮ್ಮ ಮ್ಯಾಗ ಎರಡು ಟೇಲರ್ ಹೆಂಡಿ ಗೊಬ್ಬರ ಸುರ್ಬಿಡ್ತು ಸಿಗುತ್ತಿರ್ಬೇಕು ನೋಡೋದು ಆದದ್ದು ಹಂಗೋರ್ ನಿಮ್ಮ ಆದಿ ಮ್ಯಾಗ ಶಾದಿ ಆಗಿ ನನ್ನ ಎದೆ ಮೇಲೆ ಸೆದಿ ಹೇಳೋದು ಹೊಟ್ಟಲ್ಲ. ಎಷ್ಟು ದಿನ ಸುಖವಾಗಿರ್ತೆ ನೋಡ್ತಾನ. ಎದಿ ಮ್ಯಾಗ ಶಾದಿ ತುಡುಗಲೆ ಮಾಡ್ಯಾರ ಮದುವೆ, ಎದಿ ಮ್ಯಾಗ ಶಾದಿ ತುಡುಗಲೆ ಮಾಡ್ಯಾರ ಮದುವೆ. ಎಡಗಾಲ ಇದ್ರ ಹೊಡಿ ನನ್ನ ಎದೆ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇದ್ರ ಹೊಡಿ ನನ್ನ ಎದೆ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಒಂದ್ ಮಾತ್ರ ನೆನ್ಪಿಟ್ಕೋ,
ಬಾಯ್ ಕುಂಡ್ರ ಬಾ.
ಕೋಳಿ ಮಗನೇ
ಏ ಬಾಳ ಅಡಿಗ್ಯಾರ ಬೇಡ, ನರ ಜಗ್ತಿರ್ತಾವ. ಅಲ್ಲ, ಅದ್ ಮೊದ್ಲ ಇಲ್ಲ.
ಯಾಕೆ ಕಾಲಿಟ್ಟು ಬಿಡವು. ನಿಮ್ಮಂತರ ಜೋಡಿ ನಾವೆಲ್ಲಿಂದ ಜೀವನ ಮಾಡೋದು ಬೇಡ. ನನ್ನ ಹಣೆ ಬರ್ದವ ಯಾವಾಗ ಏನಾರ ಬಂದಿದ್ರೆ ಸಿಕ್ಕ ಸಿಗ್ತಾಳ, ಅದನ್ನ ತಪ್ಸಾಕ ನಿಮ್ಮ ಅಪ್ಪನಿಂದನೂ ಸಾಧ್ಯ ಇಲ್ಲ. ಹೋಗು, ನೀನು ಬ್ಯಾಡ ಅಂತ ಬಿಟ್ಟೋಕಿನ ಹೋಗೇ ಹೋಗು. ಬ್ಯಾಡ ಅಂತ ಬಿಟ್ಟೆ ಸುಮ್ಮ ನಿನ್ನ ಮದ್ವಿ ಅಂದರ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿದ ಕೊಂಡ ಫೋಟೋ ಇದ್ರಾಗ ಹೋಗದಿದ್ದ ನಿನ್ನ ಬಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಹೇಳಣ, ಕಟ್ಟುವ ಚಪ್ಪಲ ಹರಿಯಂತ ಕಟ್ಟಣ, ಗಂಡನಕ್ಕಿಂತ ನಿನ್ನ ಮೈಯ ಮೊದಲೇಕ ನಾ ಮುಟ್ಟೇನ. ನಿನ್ನ ಹುಲ್ಯಾಲುಸಿ ನೀ ಹೋದರ ಹುಗ್ಗ ಬಿಡ್ತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
Last last.
ಒಳ್ಳೇದಾಗ್ಲಿ, ಸುಖವಾಗಿರು.
ಅಂದ್ರೆ ನಮ್ಮ ಹಂದಿ ಮನೆ ಏನು?
ನಿಮ್ಮವ್ರು ಗುದ್ದಾಡ್ರು, ನಿಮ್ಮ ಮ್ಯಾಲ ನಿಮಗ ಗ್ಯಾರಂಟಿ ಇಲ್ಲಲ್ಲ.
ಏನ್ ಮಾಡಿ ಹಂಗ ಡಬ್ ಮುನ್ಕೊಂಡ?
ಹಂಗೊಂದೈತಿ. ಇರ್ಲಿ ಬಿಡು, ಪಾಪ ಅವರ ಏನ್ ಮಾಡ್ಯಾನ ಆ ದೇವರು ಕ್ರೂರಿ ಕಸ್ಕೊಂಡ್ಬಿಟ್ಟ. ಇರಲ್ಲ, ನೀನ್ ಹಣಿ ಬರ್ದಾಗ ಅದು ಇಲ್ದವನ್ನ ಜೋಡ್ ಮಾಡಿದ್ದಂದ್ರೆ ನಾ ಏನ್ ಮಾಡಕ್ ಬರಂಗಿಲ್ಲ. ಆಯ್ತು, ನೀ ಆರಾಮಾಗಿರು. ಆದ್ರೆ ಒಂದ್ ಮಾತ್ರ ನೆನ್ಪಿಟ್ಕೋ, ನಿನ್ನ ಸಂಬಂಧ ಚಿಂತೆ ಹತ್ಕೊಂಡು ಎಲ್ಲಾರು ಸೆರೆ ಅಂಗಡಿ ಶಿಸ್ತ ಸೆರೆ ಕುಡ್ದು ಇಲ್ಲ ಯಾವ್ದಾರು ಗಿಡಕ್ಕೆ ಉರ್ಲ್ ಹಾಕೊಂಡು ಸಾಯ್ತಾನ ಅಂತ ನೀ ತಿಳ್ಕೊಳಕ್ ಹೋಗ್ಬೇಡ.
ಏನು?
ಒಂದ್ ಸಪಾನ್ ಒಂದ್ ಟೈಮ್ದಾಗ ನಮ್ಮಂತ ಹುಡುಗರು ಮಾಡಿರ್ತೀವಿ, ನಿಮ್ಮಂತರ ಪ್ರೀತಿ ಪ್ರೇಮ ನಾಟಕಗಳಿಗೆ ಎಷ್ಟೋ ಮಂದಿ ಸಾಯಿ ಹೋಗಿವು. ಆದ್ರೆ ಈಗ ನಮ್ಮ ಅಂತಮ್ಮರ ಶಾಣ್ಯರಾಗ್ಯಾರ ಆಗಿರ್ಲಪ್ಪ, ಶಾಣ್ಯರಾಗ್ರು.
ಹೌದಾ?
ಯಾಕಂದ್ರ ವಿಚಾರ ಮಾಡಿ ನೋಡ್ರಿ, ಒಂದು ಹುಡುಗಿ ಕೈ ಕೊಟ್ರೆ ಏನಾಯ್ತು? ಪ್ರೀತಿ ಮಾಡಿ ಒಂದು ಹುಡುಗಿ ಕೈ ಕೊಟ್ರೆ ಏನಾಯ್ತು? ಪ್ರೀತಿ ಮಾಡಕ್ ಭೂಮಿ ಮೇಲೆ ಸಾವಿರಾರು ಹುಡುಗಿಯರ್ ಅದಾರ. ಆದ್ರೆ ಇವ್ರು ಮೋಸ ಮಾಡ್ಯಾರ ನೀವು ಸತ್ತು ಹೋದ್ರ ಅಂದ್ರ ನಿಮ್ಮನ್ನ ನಂಬ್ಕೊಂಡಂತ ತಂದೆ ತಾಯಿಗೆ ಮತ್ತೊಬ್ಬ ಮಗ ಸಿಗಂಗಿಲ್ಲ.
ಯಾಕೋ?
ನಮ್ಮ ಅವ್ವನ್ ಮಕ್ಕಳ ಆಪರೇಷನ್ ಆಗೈತೆ ಯವ್ವ. ನಮ್ಮ ಅಪ್ಪನ ಕಸಮ ಶ್ರಾವಣ ತಿಂಗಳದ ಭಜನಾ ಚಾಲು ಆಗೈತೆ.
ಹೇಳ ಮ್ಯಾಗ ಹೇಳ. ಅವ್ರ ಒಂದು ಗಜಮಾನ ಇಲ್ಲ ಕೇಳ.
ಅಭಿ
ಏನು?
ಕರಿತಾ ಇದ್ದೀನಿ ನನ್ನನ್ನ.
ಎಲ್ಲಿ ಕರ್ದತ್ ಹೋಗ್ಲಿ ತಾಪಿ ನಿಂದು?
ಅವ್ರ ಅವಂದನ ಇಲ್ಲ ಅಂತ ಹೇಳಿ ಮಾದಿ. ನೀ ಬಾ, ಇಲ್ಲೇ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇಷ್ಟ ನೋಡ, ಒಂದು ಹೇಳುದು ಮಕ್ಕಳದು, ಹೇಳುದು ಮಕ್ಕಳದು ಅವಂದ.
ಅವ್ರ ಒಂದ್ ಅದ ಇಲ್ಲ ಅಂತ ನಿಂದು ಎಂಟಿನ ಕಿತ್ತು ಬಿಡಾರ. ಏನ್ ಮಾಡಿ?
ಬರಬರ ಆಗೈತೆ,
ಅದ ಇಲ್ಲ ನಿಂದ.
ಬರಬರ ಆತು. ತನ್ನ ಬುರುಡೆನ ಖಾಲಿ ಮಾಡಿ ಹೊಂಟಲ್ಲ. ಇರ್ಲಿ ಬಿಡು, ಪ್ರೇಮಿಗಳು ದೂರ ಆಗಕತ್ತದ್ದು ಇದೇನು ಹೊಸದಲ್ಲ. ಅಂತ ದೇವಾನ ದೇವತೆಗಳ ಪ್ರೀತಿ ಉಳಿದಿಲ್ಲ ಅಂದ್ಮೇಲೆ ಇನ್ ಮಾನವರು ನಾವು, ನಮ್ಮ ಪ್ರೀತಿ ಎಲ್ಲಿಂದ ಉಳಿಯುತ್ತ ಅಂದ ರಾಧಾಕೃಷ್ಣರು ಒಂದಾಗ್ಲಿಲ್ಲ. ಈ ಕಲಿಯುಗದ ರಾಧಾಕೃಷ್ಣ ಒಂದಾಗಕ ಈ ಟಾಮಿ ಮೊಮ್ಮಗ ಬಿಡ್ಲಿಲ್ಲ. ಏನ್ ಮಾಡಕ್ಕಾಗಂಗಿಲ್ಲ. ಏನ್ ಪಾಪ ಮಾಡಿದ್ರೆ ರಾಧಾಕೃಷ್ಣ ಬೇರೆ ಯಾವ ಮದುವೆಯಾದ ಅನ್ನದೇನ? ಏನು ಪಾಪ ಮಾಡಿದ್ರ ರಾಧಾಕೃಷ್ಣ ಬೇರೆ ಯಾವ.